ರಾಜ್ಯದ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಮತದಾನ ಬಿರುಸು ಕಂಡುಕೊಂಡಿದೆ. ಹಲವೆಡೆ ಮಧ್ಯಾಹ್ನದ ಹೊತ್ತಿಗೆ ಚುರುಕು ಕಂಡ ವೋಟಿಂಗ್. ಬೆಳಗ್ಗೆ ಹನ್ನೊಂದು ಗಂಟೆ ಹೊತ್ತಿಗೆ shiggavi ಯಲ್ಲಿ ಶೇಕಡ ಇಪ್ಪತ್ತೇಳು ಪರ್ಸೆಂಟ್ ವೋಟಿಂಗ್ ಆಗಿರೋದು. sanduru ಕ್ಷೇತ್ರದಲ್ಲಿ ಶೇಕಡ ಅರವತ್ತ ಇಪ್ಪತ್ತಾರರಷ್ಟು ವೋಟಿಂಗ್ ಆದ್ರೆ channapatna ದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಸೊನ್ನೆ ಎರಡರಷ್ಟು ಮತದಾನ ಆಗಿದೆ. ಒಂಬತ್ತು ಗಂಟೆವರೆಗೂ ಕೂಡ ಹತ್ತು ಪರ್ಸೆಂಟ್ ಇದ್ದಂತಹ ಮತದಾನ ಈಗ ಇಪ್ಪತ್ತೇಳು ಇಪ್ಪತ್ತಾರರಷ್ಟು ಏರಿಕೆ ಆಗಿದೆ. ಮತಗಟ್ಟೆಗಳಿಗೆ ಆಗಮಿಸಿ ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ ಮತದಾರರು. ಮತ್ತೊಂದು ಕಡೆ ಉತ್ಸಾಹದಿಂದ ಆಗಮಿಸಿ ಮತ ಚಲಾಯಿಸ್ತಾ ಇದ್ದಾವೆ ಹಿರಿ ಜೀವಗಳು. ಹಿರಿ ಜೀವಗಳು ಜೊತೆಗೆ ಒಂದಷ್ಟು ವಿಶೇಷ ಚೇತನರಿರ್ಬೋದು, ಮತ್ತೆ ಬಾಣಂತಿಯರಿರ್ಬೋದು, ಇವರೆಲ್ಲರೂ ಕೂಡ ಮತದಾನ ಮಾಡೋದ್ರ ಮೂಲಕ ಮನೆಯಲ್ಲೇ ಕುತ್ಕೊಂಡು ಒಂದಷ್ಟು ಜನ ಒಂದು ಓಟಿಂದ ಏನಾಗುತ್ತೆ ಬಿಡು ಅಂತ ಉಡಾಫೆ ವರ್ತನೆ ಏನ್ ತೋರಿಸ್ತಿದಾರಲ್ಲ, ಅಂಥವ್ರಿಗೆ ಇವರು ಮಾದರಿ ಆಗ್ತಾ ಇದ್ದಾರೆ. ಬಾಣಂತಿಯರು, ಹಿರಿಯ ಜೀವಗಳು ಕೂಡ ವೋಟ್ ಮಾಡೋದ್ರ ಮೂಲಕ ಇಂಥವ್ರಿಗೆ, ಉಡಾಫೆ ತೋರಿಸಂತಹ ಮತದಾರರಿಗೆ ಒಂದು ರೀತಿ ಮಾದರಿ ಆಗ್ತಾ ಇದ್ದಾರೆ. ಈಗಾಗಲೇ shiggavi ಯಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಮತದಾನ ಆಗಿದೆ. channapatna ದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಸೊನ್ನೆ ಎರಡು ಪರ್ಸೆಂಟ್ ಮತದಾನ ಆಗಿದೆ. sanduru ಕ್ಷೇತ್ರದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಮತದಾನ ಆಗಿದೆ. ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಹತ್ತು ಪಾಯಿಂಟ್ ಎಂಟು ಪರ್ಸೆಂಟ್ shiggavi ಯಲ್ಲಿ ಮತದಾನ ಆಗಿತ್ತು. channapatna ದಲ್ಲಿ ಹತ್ತು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ ಮತದಾನ ಆಗಿತ್ತು. sanduru ನಲ್ಲಿ ಹತ್ತು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಮತದಾನ ಆಗಿತ್ತು. ಈಗ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮತದಾನದಲ್ಲಿ ಒಂದಷ್ಟು ಏರಿಕೆ ಕಂಡು ಬಂದಿದೆ. ಕೆಲವರು ಇನ್ನೂ ಕೂಡ ಮಧ್ಯಾಹ್ನದ ಮೇಲೆ ಮತದಾನ ಮಾಡೋಣ ಅಂತ ಕಾಯ್ತಿದ್ದಾರೆ. ಇನ್ನು ಕೆಲವರು ಕೆಲಸ ಕಾರ್ಯಗಳಿಗೆ ಹೋಗ್ಬೇಕು ಅಂತ ಇದ್ರೆ ಅಂಥವ್ರು ಕೂಡ ಬೆಳ್ ಬೆಳಗ್ಗೆನೆ ಮತದಾನ ಮಾಡಿ ಹೋಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಷ್ಟೊತ್ತಿಗಾಗಲೇ ಎಂಬತ್ತು ಪರ್ಸೆಂಟು ಎಂಬತ್ತೈದು ಪರ್ಸೆಂಟ್ ಮತದಾನ ಆಗೋಗಿತ್ತು. ಆದ್ರೆ ಈ ಬಾರಿ ಅಂದ್ರೆ ಒಂದು ವರ್ಷ ಅಷ್ಟೇ ಆಗಿರೋದು ಎಲೆಕ್ಷನ್ ಆಗಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಎಲೆಕ್ಷನ್ ಆಗಿತ್ತು. ಈಗ ಅವರೆಲ್ಲರೂ ಕೂಡ ಅಂದ್ರೆ ಮೂರು ಕ್ಷೇತ್ರದಲ್ಲೂ ಕೂಡ ಎಂ ಪಿಗಳಾಗಿ ಆಯ್ಕೆ ಆಗಿರೋದ್ರಿಂದ ಖಾಲಿ ಇರುವಂತಹ ಸ್ಥಾನಗಳಿಗೆ by election ನಡೀತಾ ಇರೋದ್ರಿಂದ ಒಂದಷ್ಟು ಬೇಸರ ಇದ್ದೇ ಇರುತ್ತೆ. ಏನು ಒಂದು ವರ್ಷ ಆಗಿದೆ ಮತದಾನ ಮಾಡಿ ಮತ್ತೆ ಹೋಗೋದೇನು ಅಂತ ಒಂದಷ್ಟು ಉಡಾಫೆ ವರ್ತನೆ ಕೂಡ ಇರುತ್ತೆ. ಹಾಗಾಗಿ ಒಂದ್ ರೀತಿ ಮಂದಗತಿಯಲ್ಲಿ ಮತದಾನ ನಡೀತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಂದರ್ಭದಲ್ಲಿ ಅಂದ್ರೆ ಕಳೆದ ವರ್ಷ ಇಷ್ಟೊತ್ತಿಗಾಗಲೇ ಎಂಬತ್ತು ಪರ್ಸೆಂಟ್ ಮತದಾನ ಆಗಿತ್ತು. ಎಲ್ಲಿ ಅಂದ್ರೆ shiggavi ಯಲ್ಲಿ. ಮತ್ತೊಂದು ಕಡೆ channapatna ದಲ್ಲೂ ಕೂಡ ಎಂಬತ್ತೈದು ಪಾಯಿಂಟ್ ಎಂಟು ಆರು ಪರ್ಸೆಂಟ್ ಮತದಾನ ಆಗೋಗಿತ್ತು, ಅಂದ್ರೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ. ಇದೆ ಅದೇ ರೀತಿಯಾಗಿ sanduru ನಲ್ಲಿ ನೋಡೋದಾದ್ರೆ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಮತದಾನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಆಗೋಗಿತ್ತು. ಆದ್ರೆ ಈಗ ಈ ಬಾರಿ ಒಂದು ವರ್ಷ ಅಷ್ಟೇ ಎಲೆಕ್ಷನ್ ಆಗಿರೋದು, ಮತ್ತೆ ಈಗ ಬೈ ಎಲೆಕ್ಷನ್ ಇರೋದ್ರಿಂದ ಜನರು ತಮ್ಮ ತಮ್ಮ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರೋದು, ಮನೆಯಲ್ಲಿರೋದು, ಹೀಗಾಗಿ ಮತದಾನ ಮಂದಗತಿಯಲ್ಲಿ ಸಾಗ್ತಾ ಇದೆ.
ಯಾವುದೇ ಇರ್ಬೋದು, ಯಾವುದೇ ವಯಸ್ಸು ಇರ್ಬೋದು, ಪ್ರತಿಯೊಬ್ಬರು ಕೂಡ ಬಂದು ದಯಮಾಡಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತಕ್ಕಂಥದ್ದು, ಚುನಾವಣೆಗಳಲ್ಲಿ ನಿಮಗೆ ಮತ ಚಲಾವಣೆ ಮಾಡ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಸಿಕ್ಕಿರ್ತಕ್ಕಂಥ ನಿಮ್ಮ ಹಕ್ಕು ದಯಮಾಡಿ ಕಳೆದುಕೊಳ್ಬೇಡಿ. ಕಾರಣ, ಮುಂದಿನ ದಿನಗಳಲ್ಲಿ ನೀವು ಮತ ಹಾಕದೆ ಹೋದಂಥ ಸಂದರ್ಭದಲ್ಲಿ ನೀವು ಎಂಥ ಚುನಾಯಿತಿ ಪ್ರತಿನಿಧಿಗಳನ್ನ ಆರಿಸ್ತೀರಿ ಅಂತಕ್ಕಂಥದ್ದಕ್ಕೆ ನೀವೊಂದು ಪ್ರಮುಖವಾದಂಥ ಪಾತ್ರ ವಹಿಸಬೇಕಾಗತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ದಯಮಾಡಿ ಎಲ್ಲರೂ ಬನ್ನಿ, ಆದಷ್ಟು ಮತದಾನ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಾಗಿ ಇವತ್ತು ಯಾವುದೇ ಇರ್ಬೋದು, ಯಾವುದೇ ವಯಸ್ಸು ಇರ್ಬೋದು, ಪ್ರತಿಯೊಬ್ಬರು ಕೂಡ ಬಂದು ದಯಮಾಡಿ ಮಾಧ್ಯಮದ ಮೂಲಕ ಕೇಳ್ಕೊಳ್ತಕ್ಕಂಥದ್ದು.
ಇದು ಉಪಚುನಾವಣೆ ನಮ್ಮ shiggavi ಕ್ಷೇತ್ರಕ್ಕೆ ಬಂದಿದೆ. ಪ್ರಜಾಪ್ರಭುತ್ವದ ಹಬ್ಬ ಇದು. ನಾನು shiggavi sanduru ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಲ್ಲಿ, ತಾಯಿಯಂದರಲ್ಲಿ, ಯುವಕರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಕಡ್ಡಾಯವಾಗಿ ಮತದಾನ ಮಾಡಬೇಕು, ನಿಮ್ಮ ಹಕ್ಕನ್ನು ಚಲಾಯಿಸಬೇಕು. ಈ ಈ ದೇಶದ ಸಂವಿಧಾನಿಗಾಗಿ, ಈ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅದರ ಜೊತೆಗೆ ವಿಶೇಷವಾಗಿ ಕಡ್ಡಾಯವಾಗಿ ಮತದಾನ ಮಾಡಿರಿ, ನಿಮ್ಮ ಹಕ್ಕನ್ನು ಚಲಾಯಿಸಿ. ನಿಮ್ಮ ಜನಪ್ರತಿನಿಧಿ ಹೇಗಿರ್ಬೇಕು ಅನ್ನೋದು ನೀವೇ ತೀರ್ಮಾನ ಮಾಡ್ರಿ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಆ ಹಕ್ಕು ಚಲಾಯಿಸಿ. ಆದರೆ ಮತದಾನದಿಂದ ದೂರ ಉಳಿಬೇಡ್ರಿ, ಮತದಾನವನ್ನು ಕಡ್ಡಾಯವಾಗಿ ಮಾಡ್ರಿ. ಧನ್ಯವಾದಗಳು.
ಈ ದಿನದ ಮತದಾನದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆಯಲ್ಲಿ ಇವತ್ತು
ಹೌದು, ನಾನು ಇಲ್ಲಿ ವೋಟಿಂಗ್ I D ಸಿಕ್ ಸಿಕ್ಕ ನಂತರ shiggavi ಸವಣೂರು ಕ್ಷೇತ್ರದಲ್ಲೇ ವೋಟ್ ಮಾಡ್ಕೊತ ಬಂದಿದ್ದೀನಿ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ತಂದೆಯವರು ಅಭ್ಯರ್ಥಿಯಾಗಿದ್ದರು. ಈ ಬಾರಿ ನಾನು ಅಭ್ಯರ್ಥಿಯಾಗಿದ್ದೀನಿ.
ಸರ್, ಈ ಕೊನೆಯ ಕ್ಷಣದಲ್ಲಿ ತಾವು ಒಂದು ಕಣ್ಣೀರು ಹಾಕಿದಂಥ ವಿಡಿಯೋ ವೈರಲ್ ಆಗ್ತಾ ಇದೆ ಸರ್, ಏನು ಸರ್ ಅದು ವಿಡಿಯೋ?
ಅದು ನೋಡಿ, ಒಂದು ಅದು ಹಳೆ ಪಾಡ್ಕಾಸ್ಟಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ.
ಈ ದಿನದ ಮತದಾನದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆಯಲ್ಲಿ ಇವತ್ತು ನಾನು ಮತದಾನ ಜನಸಾಮಾನ್ಯರು ಸರ್ಕಾರದ ಪರವಾಗಿದ್ದಾರೆ ಅಂತ ಅನಿಸ್ತಾ ಇದೆ. ಎಲ್ಲ ಕಡೆ ಉತ್ಸಾಹದಿಂದ ಮತದಾನ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ. ಮತದಾನ ಮಾಡೋದು ಅವರ ಕರ್ತವ್ಯ. ಅವರಿಗೆ ಭಾಳ ಪ್ರಚಾರದಲ್ಲೂ ಕೂಡ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡ್ತೀವಿ ಮತದಾನ ಮಾಡಲೇಬೇಕು ಅಂತ. ಸರ್ಕಾರಿ ನೌಕರರು, ಅಧಿಕಾರಿಗಳು, ಭಾಳ ಜನ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಬೆಳಗ್ಗೆ ಬೆಳಗ್ಗೆನೆ ಬಂದು ಮತದಾನ ಮಾಡಿ ಹೋಗಿದ್ದಾರೆ. ಇದು ಉಪಚುನಾವಣೆ ಆದ್ದರಿಂದ ಅವ್ರು ಭಾಳ ಉತ್ಸುಕವಾಗಿ ಮತದಾನ ಮಾಡ್ತಾ ಇದ್ದಾರೆ.
ಎಷ್ಟು ಪರ್ಸೆಂಟೇಜ್ ಆಗ್ಬೋದು ಸರ್ ವೋಟಿಂಗ್?
ಆಗ್ಬೋದು, ನೈಂಟಿ ಪರ್ಸೆಂಟ್ ಎಬೋ ಆಗ್ಬೋದು. ಈ ದಿನ.